ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ವಿಶ್ವವಸುನಾಮ ಸಂವತ್ಸರೆ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಲ್ಲಿ ಮೇಷರಾಶಿಯವರ ಫಲಗಳು ಹೇಗಿವೆ ಎಂಬುದನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ವಿಡಿಯೋದಲ್ಲಿ ಮೇಷರಾಶಿಯವರ ಉದ್ಯೋಗ, ವ್ಯಾಪಾರ, ಆರೋಗ್ಯ, ಕುಟುಂಬ ವಿಚಾರ, ವಿದ್ಯೆ ಮತ್ತು ಮೇಷರಾಶಿಯವರ ಆರ್ಥಿಕ ವಿಚಾರ ಹೇಗಿರದೆ ಎಂಬುದನ್ನು ನೋಡಬಹುದು. ವಿಡಿಯೋವನ್ನು ಕೊನೆಯವರೆಗೆ ನೋಡಬಹುದು. ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಬಹುದು. ಮೊದಲಿಗೆ ಮುಖ್ಯವಾಗಿ ಮೇಷರಾಶಿಯವರು ಈ ನವೆಂಬರ್ ತಿಂಗಳಲ್ಲಿ ಯಾವುದಾದರೂ ಬದಲಾವಣೆಯನ್ನು ಕಾಣ್ತಾರಾ ಅಂತಂದರೆ ಅದು ಆರ್ಥಿಕ ಪರಿಸ್ಥಿತಿ. ಈ ನವೆಂಬರ್ ತಿಂಗಳು ಮೇಷರಾಶಿಯವರಿಗೆ ಆರ್ಥಿಕವಾಗಿ ಹೆಚ್ಚಿನ ಅನುಕೂಲಗಳಿವೆ. ಅಧಿಕ ಧನಲಾಭದಿಂದ ಕೂಡಿರ್ತದೆ. ನೀವು ನಿರೀಕ್ಷಿಸದೇ ಇರತಕ್ಕಂತಹ ಧನ ಆಕಸ್ಮಿಕವಾಗಿ ನಿಮಗೆ ಧನಲಾಭವಾಗ್ತಕ್ಕಂತಹ ಅದೃಷ್ಟದ ಸಮಯವೆಂದೇ ಹೇಳಬಹುದು. ಹಾಗೆ ಈ ಮೇಷರಾಶಿಯವರು ಅನೇಕ ದಿನಗಳಿಂದ ಒಂದು ವೇಳೆ ನಿಮಗೆ ಈ ಹಿಂದೆ ಬರಬೇಕಾಗಿರ್ತಕ್ಕಂತಹ ಯಾವುದಾದರೂ ಹಣವಿದ್ದು ಆ ಹಣ ನಿಮಗೆ ಇದುವರೆಗೂ ನಿಮಗೆ ಕೈಗೆ ಬಂದು ತಲುಪದೇ ಇರತಕ್ಕಂತಹ ಹಣವೂ ಸಹ ನಿಮ್ಮ ಬಳಿ ಬರ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಮುಖ್ಯವಾಗಿ ಈ ನವೆಂಬರ್ ತಿಂಗಳಲ್ಲಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಹೆಚ್ಚಿನ ಅನುಕೂಲಗಳು ಕಾಣ್ತೀರಿ. ಅದರಲ್ಲೂ ಎಸ್ಪೆಷಲಿ ಈ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಅರ್ಹತೆಯುಳ್ಳ ಕೆಲವರಿಗೆ ಉದ್ಯೋಗದಲ್ಲಿ ಪ್ರಮೋಷನ್ಸ್ ಅಥವಾ ಸ್ಯಾಲರಿ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಬಹಳಷ್ಟು ಬಲವಾಗಿವೆ. ಹಾಗೆ ಇನ್ನು ಕೆಲವರು ಯಾರಾದರೆ ಬೇರೆ ಸ್ಥಳಗಳಿಗೆ ಟ್ರಾನ್ಸ್ಫರ್ ಬಯಸ್ತಾ ಇರ್ತಾರೆ. ಈ ಸಮಯ ಉದ್ಯೋಗ ಸ್ಥಳ ಬದಲಾಯಿಸುವಂತಹ ಆಸಕ್ತಿ ಇರ್ತಕ್ಕಂಥವ್ರಿಗೆ ಯಾರಾದರೆ ತಾವು ಮಾಡುವಂತಹ ಉದ್ಯೋಗದಲ್ಲಿ ಟ್ರಾನ್ಸ್ಫರ್ ಬೇಕು ಎಂದು ಪ್ರಯತ್ನ ಮಾಡ್ತಿದ್ದೀರಿ, ಅವರಿಗೆ ಉದ್ಯೋಗದ ಸ್ಥಳ ಬದಲಾಗ್ತಕ್ಕಂತಹ ಅವಕಾಶಗಳು ಬಹಳಷ್ಟು ಹೆಚ್ಚಾಗಿದೆ ಅಂತ ಹೇಳ್ಬಹುದು. ಆದರೆ ಈ ನವೆಂಬರ್ ತಿಂಗಳ ಕೊನೆಯ ವಾರ ಅಂದರೆ ನವೆಂಬರ್ ಇಪ್ಪತ್ತರ ನಂತರ ಈ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ಮಟ್ಟಿನ ಉದ್ಯೋಗ ಸ್ಥಳದಲ್ಲಿ ಸ್ಟ್ರೆಸ್ಸು ಅಂದರೆ ಒತ್ತಡಗಳಿಂದ ಕೂಡಿದಂತಹ ಕಾರ್ಯಗಳು ತೆಗೆದುಕೊಳ್ಬೇಕಾಗಿರ್ತದೆ. ಹೆಚ್ಚಿನ ಕೆಲಸದ ಒತ್ತಡಗಳು ಈ ನವೆಂಬರ್ ತಿಂಗಳ ಕೊನೆಯ ವಾರದಲ್ಲಿ ಕಾಣ್ತೀರಿ. ಹಾಗೆ ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂತಹ ಮೇಷರಾಶಿಯವರಿಗೆ ಈ ನವೆಂಬರ್ ಬಹಳ ಅನುಕೂಲವಾಗಿರ್ತಕ್ಕಂತಹ ಸಮಯ.
ಉದ್ಯೋಗ ಸ್ಥಳದಲ್ಲಿ ಒಳ್ಳೆಯ ವಾತಾವರಣ ಕೂಡಿ ಬರುವುದು. ಹಾಗೆ ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳು ಮತ್ತು ನಿಮ್ಮ ಮೇಲಾಧಿಕಾರಿಗಳು ನಿಮಗೆ ಅನುಕೂಲವಾಗಿ ನಡೆದುಕೊಳ್ತಾರೆ. ಕೆಲವರಿಗೆ ಉದ್ಯೋಗ ಸ್ಥಳದಲ್ಲಿ ಹೊಸ ವ್ಯಕ್ತಿಗಳ ಪರಿಚಯವಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ನವೆಂಬರ್ ತಿಂಗಳ ಹದಿನೆಂಟರಿಂದ ಇಪ್ಪತ್ತೊಂಬತ್ತರ ಮಧ್ಯಕಾಲ ಉದ್ಯೋಗದಲ್ಲಿ ಪ್ರಮೋಷನ್ ಪಡಿತಕ್ಕಂತಹ ಅವಕಾಶಗಳು ಹೆಚ್ಚಾಗಿವೆ. ಹಾಗೆ ಮೇಷರಾಶಿಯವರ ವಿದ್ಯಾರ್ಥಿಗಳ ಫಲಗಳನ್ನು ಗಮನಿಸೋದಾದರೆ, ತಿಂಗಳ ಮೊದಲ ಎರಡು ವಾರಗಳು ವಿದ್ಯೆಯಲ್ಲಿ ಸ್ವಲ್ಪ ಮಟ್ಟಿನ ಆಸಕ್ತಿ ಇಲ್ಲದೇ ಆಗಬಹುದು. ಏಕಾಗ್ರತೆಯ ಕೊರತೆ, ಅನ್ಯ ಸ್ನೇಹಿತರ ಸಹವಾಸ ಕೆಲವೊಮ್ಮೆ ನಿಮ್ಮನ್ನು ತಪ್ಪು ದಾರಿಗೆ ಕರೆದೊಯ್ಯತಕ್ಕಂತಹ ಸಾಧ್ಯತೆಗಳಿವೆ. ನವೆಂಬರ್ ಹತ್ತೊಂಬತ್ತರ ನಂತರ ವಿದ್ಯೆಯಲ್ಲಿ ಹೆಚ್ಚಿನ ಅನುಕೂಲಗಳನ್ನು ಕಂಡಿದ್ದೀರಿ. ಡಿಗ್ರಿ ಮತ್ತು ಪಿ ಜಿ ವಿದ್ಯಾರ್ಥಿಗಳಿಗೆ ಈ ನವೆಂಬರ್ ತಿಂಗಳಲ್ಲಿ ಯಾವುದಾದರೂ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿದ್ದರೆ ಅವುಗಳಲ್ಲಿ ಹೆಚ್ಚಿನ ಅನುಕೂಲವಾಗ್ತಕ್ಕಂತಹ ಸಮಯ ಅಂತ ಹೇಳ್ಬಹುದು. ಮುಖ್ಯವಾಗಿ ವಿದ್ಯಾರ್ಥಿಗಳು ಈ ನವೆಂಬರ್ ತಿಂಗಳು ಅನ್ಯ ವಿಚಾರಗಳಿಂದ ದೂರವಿದ್ದು ವಿದ್ಯೆಗಾಗಿ ಹೆಚ್ಚಿನ ಸಮಯವನ್ನು ನೀಡ್ತಕ್ಕಂತಹದ್ದು ಬಹಳ ಉತ್ತಮ ಅಂತ ಹೇಳ್ಬಹುದು. ಮೇಷರಾಶಿಯವರ ಒಂದು ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಈ ನವೆಂಬರ್ ನಿಜವಾಗಿಯೂ ಬಹಳ ಅದ್ಭುತವಾಗಿದೆ. ಈ ನವೆಂಬರ್ ವ್ಯಾಪಾರವು ಉನ್ನತ ಸ್ಥಿತಿಯಲ್ಲಿ ನಡೆಯಲಿದೆ. ಈ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಕ್ಕಂತಹ ವ್ಯಾಪಾರಸ್ಥರಿಗೆ ಹೆಚ್ಚಿನ ಅನುಕೂಲವಾಗುತ್ತವೆ. ನಿಮ್ಮ ಊಹೆಗೆ ತಕ್ಕಂತೆ ಲಾಭಾಂಶವನ್ನು ಕಾಣ್ತೀರಿ. ಕೆಲವೊಮ್ಮೆ ನಿಮ್ಮ ವ್ಯಾಪಾರವನ್ನು ಮತ್ತಷ್ಟು ಉನ್ನತ ಮಟ್ಟಕ್ಕೆ ಬೆಳೆಸುವಂತಹ ನಿಮ್ಮ ಪ್ರಯತ್ನಗಳೆಲ್ಲವೂ ಸಹ ಈ ಸಮಯ ನಿಮಗೆ ಶುಭ ಫಲವನ್ನು ಕೊಡುತ್ತವೆ. ಎಸ್ಪೆಷಲಿ ಈ ವ್ಯಾಪಾರದಲ್ಲಿ ಹೋಟೆಲ್ಲು, ಸಿಮೆಂಟ್ ವ್ಯಾಪಾರಿಗಳು, ಬಟ್ಟೆ ವ್ಯಾಪಾರಿಗಳು, ಹಾಗೆ ರಿಯಲ್ ಎಸ್ಟೇಟು ಮತ್ತು ಈ ಮೀಡಿಯಾ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಹೆಚ್ಚಿನ ಅನುಕೂಲವಾಗ್ತಕ್ಕಂತಹ ಸಾಧ್ಯತೆಗಳಿವೆ. ನವೆಂಬರ್ ತಿಂಗಳಲ್ಲಿ ಗ್ರಹಗಳ ಗೋಚಾರ ರೀತ್ಯ ಬಿಸ್ನೆಸ್ ಲೈನ್ ಇರ್ತಕ್ಕಂತಹ ಮೇಷರಾಶಿಯವರಿಗೆ ರಾಜಯೋಗವೆಂದು ಹೇಳಬಹುದು. ಕಳೆದ ನಾಲ್ಕು ತಿಂಗಳಿಂದ ಕಾಣದಂತಹ ಲಾಭಾಂಶವನ್ನು ನವೆಂಬರ್ ತಿಂಗಳಲ್ಲಿ ಕಾಣಲಿದ್ದೀರಿ. ನವೆಂಬರ್ ತಿಂಗಳಲ್ಲಿ ಮೇಷರಾಶಿಯವರ ಆರೋಗ್ಯ ವಿಚಾರವೆಂದರೆ ಅದ್ಭುತವಾಗಿದೆ ಅಂತ ಹೇಳಬಹುದು. ಯಾವುದೇ ಮೇಜರ್ ಆದಂತಹ ಸಮಸ್ಯೆಗಳು ಕಾಣ್ತಿಲ್ಲ. ಹಾಗೆ ಆರೋಗ್ಯದಲ್ಲಿ ಹೆಚ್ಚಿನ ಗಮನವನ್ನು ಸಹ ಕೊಡ್ತೀರಿ. ಸಿಕ್ಸ್ಟಿ ಪ್ಲಸ್ ಹಿರಿಯರು ಸ್ವಲ್ಪ ಮಟ್ಟಿನ ಮಾನಸಿಕ ಒತ್ತಡಗಳು ಮತ್ತು ಕೆಲವೊಂದು ಕೀಲು ನೋವುಗಳು, ಅಂದರೆ ಮೂಳೆಗೆ ಸಂಬಂಧಿಸಿದಂತಹ ನೋವುಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ ಹಿರಿಯರಿಗೆ ಮಾತ್ರ. ಹಾಗೆ ಮೇಷರಾಶಿಯವರ ಕುಟುಂಬ ವಿಚಾರವನ್ನು ಗಮನಿಸೋದಾದರೆ, ಮುಖ್ಯವಾಗಿ ಮೇಷರಾಶಿಯವರು ವಿವಾಹಿತರಾಗಿದ್ದಲ್ಲಿ ನಿಮ್ಮ ಬಾಳ ಸಂಗಾತಿಯಿಂದ, ಅಂದರೆ ನಿಮ್ಮ ಪತಿ ಅಥವಾ ಪತ್ನಿಯಿಂದ ಧನ ಸಹಾಯವನ್ನು ಪಡೆದುಕೊಳ್ತೀರಿ. ಹಾಗೆ ಕುಟುಂಬದಲ್ಲಿ ಹೆಚ್ಚಿನ ಗೌರವವನ್ನು ಪಡಿತೀರಿ. ಉಳಿದಂತೆ ಈ ಸಮಯ ಬಂಧುಗಳು, ನಿಮ್ಮ ಕುಟುಂಬ ಸದಸ್ಯರು ಹೆಚ್ಚಿನ ಪ್ರೀತಿ ಮತ್ತು ಗೌರವವನ್ನು ಸಹ ಕಾಣಬಹುದು.
ಮಕ್ಕಳೊಂದಿಗೆ ಮಾತನಾಡುವಾಗ ಸ್ವಲ್ಪ ಮಟ್ಟಿನ ಎಚ್ಚರ ವಹಿಸುವುದು ಸೂಕ್ತ. ಈ ಸಮಯ ಮೇಷರಾಶಿಯವರು ಮಕ್ಕಳು ನಿಮ್ಮ ಮಕ್ಕಳು ನಿಮ್ಮ ಮಾತುಗಳಲ್ಲಿ ಭರವಸೆ ಇಲ್ಲದೆ ನಿಮ್ಮನ್ನು ಮಾತಿನಲ್ಲಿ ಎದುರಿಸುವಂತಹ ಸಾಧ್ಯತೆಗಳಿವೆ. ಹಾಗಾಗಿ ಮಕ್ಕಳೊಂದಿಗೆ ಮಾತನಾಡುವಾಗ ಕೋಪಗೊಳ್ಳದೆ ಶಾಂತಚಿತ್ತರಾಗಿ ತಾಳ್ಮೆಯಿಂದ ನಡೆಯುವುದು ಉತ್ತಮ. ಆರ್ಥಿಕ ವಿಚಾರವನ್ನು ಗಮನಿಸೋದಾದರೆ ಮೊದಲೇ ಹೇಳಿದ ಹಾಗೆ ಮೇಷರಾಶಿಯವರು ನವೆಂಬರ್ ತಿಂಗಳಲ್ಲಿ ರಾಜಯೋಗ ಹೊಂದುತ್ತೀರಿ. ಯಾವುದೋ ಒಂದು ರೂಪದಲ್ಲಿ ಧನಲಾಭ ಇರ್ತದೆ. ಅನೇಕ ಮೂಲಗಳಿಂದ ಹಣ ಬರ್ತಕ್ಕಂತಹ ಅಥವಾ ಹಿರಿಯರ ಯಾವುದಾದರೂ ದೊಡ್ಡ ಮೊತ್ತದ ಧನಲಾಭ ಉಂಟಾಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ ಅಂತ ಹೇಳ್ಬಹುದು. ಮುಖ್ಯವಾಗಿ ಮೇಷರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಯಾವುದಾದ್ರೂ ಈ ಲಾಂಗ್ ಟರ್ಮಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂತಹ ಬೆಸ್ಟ್ ಟೈಮ್ ಅಂತ ಹೇಳ್ಬಹುದು. ಇದು ಯಾವುದಾದ್ರೂ ಹೂಡಿಕೆ ಮಾಡಲಿಕ್ಕೆ ಇದು ಒಳ್ಳೆಯ ಸಮಯ. ಹಾಗೆ ಈ ನವೆಂಬರ್ ತಿಂಗಳಲ್ಲಿ ಕೆಲವರು ಧನಯೋಗವಲ್ಲದೆ, ಕೇವಲ ಧನಯೋಗವೇ ಅಲ್ಲ, ಕೆಲವರಿಗೆ ವಾಹನ ಯೋಗ, ಭೂಮಿ ಯೋಗ ಕೂಡಿ ಬರ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಮುಖ್ಯವಾಗಿ ಮೇಷರಾಶಿಯ ಯಾರು ಈ ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ವಿವಾಹ ಯೋಗ ಕೂಡಿ ಬರ್ತಕ್ಕಂತಹ ಮತ್ತು ವಿವಾಹ ಸಂಬಂಧಗಳು ನಿಶ್ಚಯವಾಗ್ತಕ್ಕಂತಹ ಸಾಧ್ಯತೆಗಳಿವೆ. ನವೆಂಬರ್ ಒಂಬತ್ತರಿಂದ ತಿಂಗಳಾಂತ್ಯದಲ್ಲಿ ಪ್ರಯತ್ನ ಮಾಡೋದ್ರಿಂದ ಮೇಷರಾಶಿಯ ವಧು ಅಥವಾ ವರನಿಗೆ ವಿವಾಹ ನಿಶ್ಚಯವಾಗ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿದೆ ಅಂತ ಹೇಳಬಹುದು. ಹಾಗೆ ಇನ್ನುಳಿದಂತೆ ಮೇಷರಾಶಿಯವರು ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರು ನವೆಂಬರ್ ತಿಂಗಳ ಹದಿನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗಿನ ಮಧ್ಯಕಾಲ ಈ ಸಮಯ ಉದ್ಯೋಗ ಪಡೆದುಕೊಳ್ಳಲು ಬಹಳ ಅದ್ಭುತವಾದಂತಹ ಸಮಯ. ಈ ಸಮಯ ಉದ್ಯೋಗ ಪ್ರಾಪ್ತಿಯಾಗ್ತಕ್ಕಂತಹ ಸಮಯವೊಂದೇ ಹೇಳಬಹುದು. ಕಾನ್ಫಿಡೆಂಟಿಂದ ಪ್ರಯತ್ನವನ್ನು ಮಾಡಿ ಈ ನವೆಂಬರ್ ತಿಂಗಳಲ್ಲಿ ಉದ್ಯೋಗ ಪಡೆಯೋದ್ರಲ್ಲಿ ನೀವು ಯಶಸ್ವಿಯಾಗ್ತೀರಿ. ಈ ನವೆಂಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಅದೃಷ್ಟದ ಸಂಖ್ಯೆ ಐದು, ಅದೃಷ್ಟದ ವರ್ಣ ಬಿಳಿ, ಹಾಗೆ ಅದೃಷ್ಟದ ವಾರ ಸೋಮವಾರ ಮತ್ತು ಗುರುವಾರ. ವೀಕ್ಷಕರೇ, ಇದಿಷ್ಟು ಮೇಷರಾಶಿಯವರ ನವೆಂಬರ್ ತಿಂಗಳ ಫಲಗಳು. ಮೇಷರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.